Hello friends, ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾನ ತೊಗೊಂಡು ಬಂದಿದ್ದೀನಿ. ಸಿಕ್ಕಾಪಟ್ಟೆ ಮಾಡರ್ನ್ ಆಗಿರುವಂಥ ಮತ್ತೆ ಹಾಗೆಯೇ ಯಾವಾಗಲೂ ಡಿಮ್ಯಾಂಡಲ್ಲಿರುವಂಥ ಬಿಸ್ನೆಸ್ ಮತ್ತೆ ಬಂಡವಾಳ ಕೂಡ ತುಂಬ ಕಡಿಮೆ. ಸೊ ಇಷ್ಟಕ್ಕೂ ಯಾವುದಪ್ಪ ಬಿಸ್ನೆಸ್ ಅಂತಂದ್ರೆ ನೇಲ್ ಡಿಜಿಟಲ್ ಪ್ರಿಂಟ್ ಬಿಸ್ನೆಸ್. ಅರೆ, ಇದೇನಪ್ಪ ಬಿಸ್ನೆಸ್ ಅಂತ ಕೇಳ್ತಾ ಇದ್ದೀರಾ? ಸದ್ಯಕ್ಕೆ ಟ್ರೆಂಡಿಂಗಲ್ಲಿರುವಂಥ ಬಿಸ್ನೆಸ್ ಅಂದ್ರೆ ಇದೆ ಅಂತ ಹೇಳ್ಬೋದು. ಸೊ ನೀವು ಸಾಮಾನ್ಯವಾಗಿ ನೋಡಿರ್ತೀರಾ, ಹುಡುಗಿರು ಅವ್ರ ಉಗುರುಗಳಿಗೆ ದಿನಕ್ಕೊಂದೊಂದು ಡಿಸೈನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಅದರಲ್ಲೂ ಪಾರ್ಟಿ, ಫಂಕ್ಷನ್ನು ಅದು ಇದು ಅಂತ ಇದ್ರೆ ಅದಕ್ಕೆ ತಕ್ಕ ಹಾಗೇನೆ ಡಿಸೈನ್ ಮಾಡ್ಕೊಂಡ್ ಬರ್ತಾರೆ. ಸೊ ಅದೇ ಇವತ್ತು ನಾವು ಹೇಳ್ತಾ ಇರುವಂಥ ಬಿಸ್ನೆಸ್. ಸೊ ಹಾಗಾದ್ರೆ ಈ ಬಿಸ್ನೆಸ್ನ ಹೇಗೆ ಶುರು ಮಾಡೋದು, ಇದಕ್ಕೆ ಬಂಡವಾಳ ಎಷ್ಟಾಗುತ್ತೆ, ಎಲ್ಲಿ ಶುರು ಮಾಡಬೇಕು, ಹೇಗೆ ಶುರು ಮಾಡಬೇಕು, ಲಾಭ ಎಷ್ಟಾಗುತ್ತೆ, ಮಾರ್ಕೆಟಿಂಗ್ ಹೇಗೆ, ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬಟ್ ಆದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಬಿಸ್ನೆಸ್ ಬಗ್ಗೆ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ. ಫ್ರೆಂಡ್ಸ್, ಸಾಮಾನ್ಯವಾಗಿ ಹುಡುಗಿರು ತಮ್ಮ ಬ್ಯೂಟಿನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ತಿಂಗಳಿಗೆ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಿರ್ತಾರೆ. ಅಂದ್ರೆ ಪಾರ್ಲರ್ಗೆ ತಿಂಗಳಿಗೆ ಒಂದ್ಸರಿ ಆದ್ರೂ ಹೋಗೇ ಹೋಗ್ತಾರೆ. ಈ ಹೇರ್ ಡ್ರೆಸ್ಸಿಂಗ್ ಅಂತೆ ಅಥವಾ ಫೇಶಿಯಲ್ಲು ಅದು ಇದು ಅಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇರ್ತಾರೆ. ಹಾಗಾಗಿ ಬರೀ ಕೂದಲು ಮತ್ತೆ ತ್ವಚೆಗೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ, ಸೌಂದರ್ಯ ಅನ್ನೋದು ಉಗುರಿಗೂ ಕೂಡ ಹೆಚ್ಚಾಗಿದೆ. ಅಂದ್ರೆ ನೀವು nail art ಅಂತ ಕೇಳಿರ್ತೀರಾ. ಅಂದ್ರೆ nail art ಅಂತಂದ್ರೆ ಉಗುರು ಮೇಲೇನೆ ಒಂದು ಆರ್ಟ್ನ ಮಾಡಿ ಆ ಒಂದು ಸೌಂದರ್ಯನ ಹೆಚ್ಚು ಮಾಡುವಂಥದ್ದು. ಸೊ ಸದ್ಯಕ್ಕೀಗ ಇದು ಟ್ರೆಂಡಿಂಗ್ ಅಲ್ಲಿದೆ ಅಂತ ಹೇಳ್ಬೋದು. ಮುಂಚೆ ಎಲ್ಲ ಆದ್ರೆ ಈ ಆರ್ಟ್ನ ಮಾಡೋದಕ್ಕೆ ಸಾಕಷ್ಟು ಟೂಲ್ಸ್ಗಳನ್ನ ಬಳಸ್ತಾ ಇದ್ರು, ಕಷ್ಟಪಡ್ತಾ ಇದ್ರು, ಸಮಯ ತಗೊಳ್ತಾ ಇತ್ತು. ಆದ್ರೆ ಈಗ ಅದಕ್ಕೆ ಮಷಿನ್ ಬಂದಿದೆ. ಅಂದ್ರೆ ನೇಲ್ ಡಿಜಿಟಲ್ ಪ್ರಿಂಟಿಂಗ್ ಮಷಿನ್ ಅಂತ. ಸೊ ಈ ಒಂದು ಆರ್ಟ್ ಮೆಷಿನ್ ಇದೆಯಲ್ವಾ, ಇದ್ರ ಮೂಲಕ ನೀವು ತುಂಬಾ ಕಡಿಮೆ ಸಮಯದಲ್ಲಿ ಡಿಫ್ರೆಂಟ್ ಡಿಸೈನ್ಸ್ನ ಪ್ರಿಂಟ್ ಮಾಡಬಹುದು. ಚಿಕ್ಕ ಜಾಗ ಇದ್ರೆ ಸಾಕು. ನೀವು ಈ ಮಷಿನ್ನ ಕೊಂಡ್ಕೊಂಡು ಸಾಮಾನ್ಯವಾಗಿ ಈ ಬ್ಯೂಟಿ ಪಾರ್ಲರ್ ಹತ್ರನೋ ಅಥವಾ ಈ ದೊಡ್ಡ ದೊಡ್ಡ ಮಾಲ್ಗಳಿರುತ್ತಲ್ವಾ ಅದ್ರ ಒಳಗಡೆನೋ ಅಥವಾ ಹೊರಗಡೆನೋ ಅಥವಾ ಈ ಬಟ್ಟೆ ಅಂಗಡಿಗಳು ಹೆಚ್ಚಾಗಿರುತ್ತಲ್ವಾ, ಅಂದ್ರೆ ಅಲ್ಲಿ ಹೆಚ್ಚಾಗಿ ಹುಡುಗಿರು ಬರ್ತಾರೆ ಶಾಪಿಂಗಿಗೆ. ಸೊ ಅಂಥ ಜಾಗದಲ್ಲಿ ಸೊ ಈ ಥರದ ಸುಟೇಬಲ್ ಜಾಗ ನೋಡಿಕೊಂಡು ಈ ಮಷಿನ್ ಹಾಕೊಂಡು ನಡೆಸಿದ್ರೆ ಬಿಸ್ನೆಸ್ ಖಂಡಿತವಾಗ್ಲೂ ಕ್ಲಿಕ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಬಿಸ್ನೆಸ್ನ ನೀವು ರನ್ ಮಾಡೋದಕ್ಕೆ ಯಾವುದೇ ಶಾಪ್ ಬೇಕಾಗಿಲ್ಲ, ರೆಂಟು ಅದು ಇದು ಅಂತ, ಜೊತೆಗೆ ರಿಜಿಸ್ಟ್ರೇಷನು ಏನು ಬೇಕಾಗಿಲ್ಲ. ನೀವು ಜಸ್ಟ್ ಎಲ್ಲಿ ಇಡ್ತೀರಲ್ವಾ, ಉದಾಹರಣೆಗೆ ನೀವು ಬ್ಯೂಟಿ ಪಾರ್ಲರ್ ಹತ್ರ ಇಡ್ತಾ ಇದ್ದೀರಿ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಕೊಡೋದು, ಅಥವಾ ಈ ಮಾಲ್ ಹತ್ರ ಇಡ್ತೀರಾ ಅಂದರೆ ಅವ್ರಿಗೆ ಸ್ವಲ್ಪ ದುಡ್ಡು ಕೊಡೋದು. ಸೊ ಈ ರೀತಿ ನೀವು ಸ್ವಲ್ಪ ಕಮಿಟ್ಮೆಂಟ್ ಮಾಡಿಕೊಂಡು ಈ ಮಷಿನ್ ಇಟ್ಟು ಬಿಸ್ನೆಸ್ನ ನಡೆಸಬಹುದು. ಈ ನೇಲ್ ಡಿಜಿಟಲ್ ಪ್ರಿಂಟಿಂಗ್ ಮಷಿನ್ ಇದೆ ಅಲ್ವಾ, ಇದು ನಿಮಗೆ ಇಂಡಿಯಾ ಮಾರ್ಟಲ್ಲಿ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಇರುವಂತದ್ದು 25,000ದಿಂದ ಶುರುವಾಗುತ್ತೆ. ಇದ್ರ ಜೊತೆಗೆ ನೀವು LED UV nail dryer machine ಕೂಡ ಕೊಂಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಇದು ಆರ್ಟ್ ಮಾಡಿರ್ತೀವಲ್ವಾ, ಅದು ಬೇಗ ಒಣಗೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಕೂಡ ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ. ಸೊ ಇದ್ರ ಬೆಲೆ ಶುರುವಾಗುವಂಥದ್ದು 1500 ರೂಪಾಯಿಂದ ಶುರುವಾಗುತ್ತೆ. ಈ ಬಿಸ್ನೆಸ್ ಮಾಡೋದಕ್ಕೆ ಈ ಎರಡು ಮಷಿನ್ಗಳ ಜೊತೆಗೆ ಒಂದಷ್ಟು ರಾ ಮೆಟೀರಿಯಲ್ಸ್ ಹಾಗೇನೆ ಒಂದಷ್ಟು ಥಿಂಗ್ಸ್ ಬೇಕಾಗುತ್ತೆ. ಅವು ಯಾವುವು ಅಂತಂದ್ರೆ nail remover, base colour gel, print gel, nail mask, top seal gel. So ಇವುಗಳನ್ನ ಹೇಗೆ ಅಪ್ಲೈ ಮಾಡೋದು, ಹಾಗೇನೆ ಈ ಮಷಿನ್ ಹೇಗೆ ಉಪಯೋಗಿಸೋದು, ಸೊ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಫಸ್ಟ್ ನೇಲ್ ರಿಮೂವರ್ ಇಂದ ಉಗುರ್ನ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅದಾದ ನಂತರ ಅದ್ರ ಮೇಲೆ ಬೇಸ್ ಜೆಲ್ನ ಹಚ್ಚಬೇಕು.
ಈ ರೀತಿಯಾಗಿ ಬೇಸ್ ಜೆಲ್ನ ಹಚ್ಚಿದಾದ್ಮೇಲೆ LED UV nail dryer ಮಷೀನಲ್ಲಿ ಉಗುರ್ನ ಒಂದ್ ಸ್ವಲ್ಪ ಹೊತ್ತು ಒಣಗಿಸ್ಬೇಕಾಗತ್ತೆ. ಇದಾದ್ಮೇಲೆ ಬೇಸ್ ಕಲರ್ ಜೆಲ್ನು ಕೂಡ ನೀಟಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಇದನ್ನ ಹಾಕಿದ್ಮೇಲೂ ಕೂಡ ಒಂದ್ ಸ್ವಲ್ಪ ಹೊತ್ತು ಡ್ರೈಯರ್ ಮಷೀನಲ್ಲಿ ಒಣಗಿಸ್ಬೇಕಾಗತ್ತೆ. ಅದಾದ ನಂತರ ಪ್ರಿಂಟ್ ಜೆಲ್ನ ಹಚ್ಚಬೇಕಾಗತ್ತೆ. ಸೊ ಇದನ್ನ ಹಚ್ಚಿದ ಮೇಲೂ ಕೂಡ ಸ್ವಲ್ಪ ಹೊತ್ತು ಒಣಗಿಸ್ಬೇಕಾಗತ್ತೆ. ಇದಾದ ನಂತರ ನೀವು ನೇಲ್ ಮಾಸ್ಕ್ನ ಹಾಕಬೇಕಾಗತ್ತೆ. ಸೊ ನೇಲ್ ಮಾಸ್ಕ್ನ ಹಾಕಬೇಕಾದ್ರೆ ನಾವು ಕಾರಣ ಇದೆ. ಅಂದ್ರೆ ಈ ಪ್ರಿಂಟ್ ಆಗುವಾಗ ಸುತ್ತ ಇರುವಂತ ಚರ್ಮ ಇದೆಯಲ್ವಾ, ಉಗುರು ಸುತ್ತ, ಆ ಚರ್ಮಕ್ಕೆ ಪೇಂಟ್ ಅಂಟಬಾರದು ಅನ್ನೋ ರೀಸನ್ ಇಂದ ಈ ಮಾಸ್ಕ್ನ ಹಾಕ್ತಾರೆ. ಇದನ್ನ ನೀವು ಮಾಡೋಕ್ಕೂ ಮುಂಚೆ ನಿಮ್ಮ ಫೋನಲ್ಲಿ O2 nail ಆಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ಸಿಗುವಂತ ಡಿಸೈನ್ಸ್ ಇದೆಯಲ್ವಾ, ನಿಮ್ಗೆ ಯಾವ್ದು ಬೇಕೋ ಆ ಡಿಸೈನಿಗೆ ತಕ್ಕ ಹಾಗೆ ನೀವು ಆರ್ಟ್ನ ಮಾಡಬಹುದು. ಆಪ್ನ ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ nail printing, nail style store ಹೀಗೆ ಒಂದಷ್ಟು ಆಪ್ಷನ್ಸ್ಗಳನ್ನ ಆ ಆಪ್ ಅಲ್ಲಿ ನಾವು ಕಾಣಬಹುದು. ಈ ನೇಲ್ ಸ್ಟೈಲ್ ಸ್ಟೋರ್ ಅಲ್ಲಿ ಒಂದಷ್ಟು ಡಿಸೈನ್ಸ್ಗಳನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ಆ ಡಿಸೈನ್ಸ್ಗಳು ನಮಗೆ ಆ ಮಷೀನಲ್ಲಿ ಸಿಗುತ್ತೆ. ನಿಮಗಿಷ್ಟವಾಗಿರುವಂಥ ಡಿಸೈನ್ ನೀವು ಓಕೆ ಮಾಡಿದಾದ್ಮೇಲೆ ಫೋನಲ್ಲಿ ಇನ್ಪುಟ್ the finger ಅಂತ ತೋರಿಸುತ್ತೆ. ಆವಾಗ ಯಾವ ಉಗುರ ಮೇಲೆ ಆ ಡಿಸೈನ್ ಬೇಕು ಅಂತ ಡಿಸೈಡ್ ಮಾಡಿರ್ತೀರಲ್ವಾ, ಆ ಫಿಂಗರ್ನ ಇಡ್ತಾ ಹೋಗ್ಬೇಕು. ಈ ತರ ಇಟ್ಟು ಲಾಕ್ ಮಾಡಬೇಕು. ನೀವು ಫಿಂಗರ್ ಇಟ್ಟಿರ್ತೀರಲ್ವಾ, ಆ ಇಮೇಜ್ ನಿಮಗೆ ಫೋನಲ್ಲಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಡಿಸೈನ್ನ ಆ ಫೋನ್ ಮೂಲಕ ನೀವು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ನಂತರ ನೀವು ಓಕೆ ಮಾಡಿದ್ರೆ ಆ ಪ್ರಿಂಟಿಂಗ್ ಪ್ರಾಸೆಸ್ ಶುರುವಾಗುತ್ತೆ. ಅದಾದ ನಂತರ ನಿಮ್ ಕೈನ ನೀವು ಹೊರಗಡೆ ತೆಗೆದ್ರೆ ನಿಮ್ಮ ಉಗುರು ಮೇಲೆ ಆ ಡಿಸೈನ್ ಬಂದಿರುತ್ತೆ. ಇದಾದ ನಂತರ ಆ ಮಾಸ್ಕ್ನ ತೆಗೆದ್ಬಿಟ್ಟು ಅದ್ರ ಮೇಲೆ ಟಾಪ್ ಸೀಲ್ ಜೆಲ್ನ ಅಪ್ಲೈ ಮಾಡಿದ್ರೆ ಸಾಕು, ಅಲ್ಲಿಗೆ ಮುಗಿಯುತ್ತೆ. ಸೊ ಈ ರೀತಿಯಾಗಿ ನೀವು ಉಗುರು ಮೇಲೆ ಆರ್ಟ್ನ ಮಾಡೋದ್ರ ಮೂಲಕ ನಿಮ್ಮ ಬಿಸ್ನೆಸ್ನ ನಡೆಸಬಹುದು. ನೀವು ಸ್ವಲ್ಪ ಈ ಮಷಿನ್ ಹೇಗೆ ಉಪಯೋಗಿಸಬೇಕು ಅಂತ ಚೆನ್ನಾಗಿ ಪರ್ಫೆಕ್ಟ್ ಆದ್ರೆ ಮುಗೀತು. ಸೊ ಅಲ್ಲಿಗೆ ಅರ್ಧ ಕೆಲಸ ನಿಮ್ಗೆ ಬಂದ ಹಾಗೆ. ಇನ್ ಮಿಕ್ಕಿದ್ದು ಸ್ವಲ್ಪ ಬಂಡವಾಳ ಹಾಗೇನೆ ಒಂದಷ್ಟು ಪ್ರಾಡಕ್ಟ್ ಮಟೀರಿಯಲ್ಸ್ ನೀವು ತಗೋಬೇಕಾಗುತ್ತೆ. ಒಂದ್ ವೇಳೆ ನಿಮ್ಗೆ ಹೇಗಪ್ಪ ಇದನ್ನ ಉಪಯೋಗಿಸೋದು, ಒಂದೇ ಸರಿ ನಾವು ಹೇಗೆ ಮಷಿನ ಪರ್ಚೇಸ್ ಮಾಡೋದು ಅಂತ ಡೌಟ್ ಇದ್ರೆ, ಈಗ ಆಲ್ರೆಡಿ ಒಂದಷ್ಟು ಬ್ಯೂಟಿ ಪಾರ್ಲರ್ಗಳಲ್ಲಿ ಅಥವಾ ಮಾಲ್ಸ್ಗಳಲ್ಲಿ ಅಥವಾ nail art ಸ್ಟುಡಿಯೋ ಅಂತಾನೆ ಇರುತ್ತೆ. ಸೊ ಈ ಥರದೊಂದು ಜಾಗಗಳಿಗೆ ನೀವು ಅವ್ರಿಗೆ ಟ್ರೈನಿಂಗ್ ಅಂತಾನೋ ಅಥವಾ ಒಂದಷ್ಟು ದುಡ್ಡು ಕೊಟ್ಟು ನಮ್ಗೆ ಹೇಳ್ಕೊಡಿ ಅಂತ ಕೇಳಿ ನೀವು ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ನಿಮ್ಗೆ ಒಳ್ಳೆ ನಾಲೆಡ್ಜ್ ಸಿಗುತ್ತೆ. ಇನ್ನು ಪ್ರಾಫಿಟ್ ವಿಷಯ ನೋಡೋದಾದ್ರೆ ಮಿನಿಮಮ್ ಆಗಿ ಒಂದು nail art ಚಾರ್ಜಸ್ ಬಂದು 500 ರೂಪಾಯಿ ಇರುತ್ತೆ. ಸೊ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಆನ್ the design ಏನು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ದಿನಕ್ಕೆ ನೀವು 5,000 ರೂಪಾಯಿ ಗಳಿಸ್ತಾ ಇದ್ದೀರಾ ಅಂತ ಆದ್ರೆ ತಿಂಗಳಿಗೆ ನಿಮಗೆ 1.5 ಲಕ್ಷ ರೂಪಾಯಿ ಆಗುತ್ತೆ ಅಲ್ವಾ? ಸೊ ಅದರಲ್ಲಿ ಎಲ್ಲಾ ಖರ್ಚು ತೆಗೆದು ನಿಮಗೆ ಕೊನೆ ಪಕ್ಷ 1 ಲಕ್ಷ ಅಂತ ಉಳಿಯುತ್ತೆ. ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪ್ರಮೋಷನ್ಸ್ನ ಮಾಡಬೇಕಾಗುತ್ತೆ. ನಂತರ ಕಸ್ಟಮರ್ಸ್ಗೆ ಇಷ್ಟ ಆಯಿತು ಅಂದ್ರೆ ರೆಗ್ಯುಲರ್ ಆಗಿ ಅವರೇ ಬರ್ತಾ ಇರ್ತಾರೆ. ಸೊ ಫ್ರೆಂಡ್ಸ್, ಹೇಗಿತ್ತು ಈ ಬಿಸ್ನೆಸ್ ಐಡಿಯಾ? ಚೆನ್ನಾಗಿತ್ತಲ್ವಾ? ಮುಖ್ಯವಾಗಿ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಕೆಲಸ ಇದು, ಮತ್ತೆ ಅವರಿಗದು ತುಂಬಾನೇ ಸೂಟ್ ಆಗುತ್ತೆ ಕೂಡ. ಹಾಗಾಗಿ ಕಡಿಮೆ ಬಂಡವಾಳದಲ್ಲಿ ನೀವು ಆರಾಮಾಗಿ ಒಂದು ಜಾಗದಲ್ಲಿ ಇದ್ಕೊಂಡು ಕೆಲಸ ಮಾಡಬಹುದು ಅಂತಂದ್ರೆ ಖಂಡಿತ ಅದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಬಿಸ್ನೆಸ್ ಐಡಿಯಾ ಹೇಗಿತ್ತು ಅನ್ನೋಂಥದ್ದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಕೂಡ, ಅಂದರೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೇ ಆಗಿದ್ರೂ ಹೊಸದಾಗಿ ಬಿಸ್ನೆಸ್ನ ಶುರು ಮಾಡಬೇಕು, ಒಂದು ಯುನೀಕ್ ಆಗಿ ಐಡಿಯಾ ಇರಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿದ್ದರೆ ಖಂಡಿತವಾಗ್ಲೂ ಇದು ಸಹಾಯ ಆಗುತ್ತೆ. ಶೇರ್ ಮಾಡಿ.
ಅಷ್ಟೇ ಅಲ್ಲ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಒಳಗಡೆ ಹೋಗ್ಬಿಟ್ಟು ಅಷ್ಟು ವೀಡಿಯೋಸ್ಗಳನ್ನ ನೋಡಿ. ಖಂಡಿತವಾಗ್ಲೂ ನಿಮಗೊಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಸಿಕ್ಕೇ ಸಿಗುತ್ತೆ. Because ನಾವು ಸಾಕಷ್ಟು ಬಿಸ್ನೆಸ್ ಐಡಿಯಾಗಳ ಒಂದು ವೀಡಿಯೋಸ್ನ ಶೇರ್ ಮಾಡಿದ್ದೀವಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಬಿಸ್ನೆಸ್ ಐಡಿಯಾ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಒಂದು ವೇಳೆ ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, Money Factory Kannada YouTube ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ಗಳಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಬಿಸ್ನೆಸ್ ಐಡಿಯಾಗಳ ವೀಡಿಯೋಸ್ನ ಶೇರ್ ಮಾಡಿದ್ದೀವಿ. ಸೊ ಅಷ್ಟು ವೀಡಿಯೋಸ್ಗಳನ್ನ ನೋಡಿ, ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಸಿಗುತ್ತೆ. ಹಾಗೆಯೇ ಇಲ್ಲಿರೋ ವೀಡಿಯೋಸ್ಗಳನ್ನ ನೋಡಿ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆಯೇ ಯಾರು ಹೊಸದಾಗಿ ಬಿಸ್ನೆಸ್ನ ಶುರು ಮಾಡಬೇಕು ಅಂತಿದ್ದಾರೆ, ಡಿಫ್ರೆಂಟ್ ಆಗಿ ಯುನೀಕ್ ಆಗಿರೋ ಐಡಿಯಾನ ಹುಡುಕ್ತಾ ಇದ್ದಾರೋ ಅವ್ರಿಗೆ ದಯಮಾಡಿ ಶೇರ್ ಮಾಡಿ, because ಸಾಕಷ್ಟು ಯೂಸ್ ಆಗುತ್ತೆ ಅವ್ರಿಗೆ. ಹಾಗಿದ್ರೆ ಮುಂದಿನ ಸಾರಿ ಮತ್ತೊಂದು ಬಿಸ್ನೆಸ್ ಐಡಿಯಾ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. Thanks for watching.